ಹೇಳು, ಇದಕ್ಕಿನ್ನ ದೊಡ್ಡ ಮದಿ ಅದಿ ಕೊತ್ತಾಳ.
ಹೌದಾ?
ನಾನು ತೊತ್ತಲ್ ನೋಡಿ.
ತಡಿ ತಡಿ ಹೇಳ್ತೀನಿ. ಪಾರು, ಬಹಳ ದಿನದಿಂದ ನಾನು ನಿನಗೊಂದು ಮಾತು ಕೇಳ್ಬೇಕಂತ ಮಾಡೇನಿ, ಕೇಳಿ.
ಕೇಳ್ರಿ.
ಸಿಟ್ಟಾಗಬಾರ್ದಾ?
ಹಾ, ಖರೆ ಹೇಳ, ನಿಮ್ಮ ಮೂರು ಮಂದಿ ಒಳಗ ಸಂಭಾವಿತರಂದ್ರ ನೀವು.
ನೋಡಲ್ಲಿ ನೋಡಲ್ಲಿ ನೋಡಲ್ಲಿ.
ನೋಡಕತ್ತೀನೋ ನೋಡಕತ್ತೀನೋ, ಬ್ಯಾದೋ ಎನ್ನ ಬ್ಯಾದೋ.
ಇಲ್ಲೇ ಪಾರು, ಮತ್ತದು ನಾನು ನೀನು
ಬ್ಯಾದಲೇ ಎನ್ನ, ನಿನ್ನ ಕಾಲ ಬದ ಬದಿ ಇಲ್ಲವೇ?
ಲೇ ಅವನು ಶಾವನ ಕುಡಿದು ಪೌವನ ಗೋಲಿ ಮಗನ ಪಿತ್ತ ನೆತ್ತಿಗೆರ್ಸ್ಬಾರ್ದು.
ಇಂದು ತಿಂದಿನ ಬಾಲ್ ಐತಿ ಮಗನ.
ಪಾರು, ಮತ್ತದು ನಾನು ಪಾರು, ನಿನಗೆ ತಾಳಿ ಕಟ್ಟೋದು ನಾನೇ. ಯಾಕ ಚಿಟ್ಟಾದೇನು?
ಯಾಕೆ ನೀ ಎಲ್ಲ ಎತ್ಕೊಂಡು ಓಡಾಕತ್ತೇನ?
ನನಗೆ ಜಲ್ದಿ ಓಡೋಕೆ ಬರಲ್ಲ, ಅದಕ್ಕೆ.
ಆದ್ರೂ ಧೈರ್ಯ ಮಾಡಿ ಹೇಳಿದಲ್ಲ.
ಧೈರ್ಯಂ ಸರ್ವತ್ನಾಗ ಸಾಧನಂ ಅಂತೇಳಿ ಶಂಕರಪ್ಪ ಮಾಲಕ್ರು ಹೇಳ.
ಮತ್ತೀ ವಿಷಯ ನಮ್ಮ ಮನ್ಯಾಗ ಯಾಕೆ ಹೇಳಿಲ್ರಿ?
ನಿಮ್ಮಪ್ಪ ಕೈಕಾಲು ಕಟ್ಟಿ ಹಾಕಿದ್ದಲ್ಲ.
ಐ ಬಾಯಿ ಕುಲ್ಲನ ಇತ್ತಲ್ಲ ಹೇಳಕ್.
ಏ ಮಂದ್ಯಾಗ ಮಾತಾಡಂಗಿಲ್ಲ ನಾವು.
ಓ, ನೀವು ಬರೀ ಸಂಧ್ಯಾಗ ಮಾತಾಡೋರ ನೀವು.
ನಿಮ್ಮಪ್ಪ ಕೈಕಾಲು ಕಟ್ಟಿ ಹಾಕಿದ್ದಂತ ಉಳ್ಕೊಂಡ, ಕೈಕಾಲು ಏನಾರ ಬಿಚ್ಚಿದ್ದ ನಿಮ್ಮ ಅಪ್ಪನ ಕತೆ ಇತ್ತು. ಸಿಟ್ಟು ಬಂದ್ರ ಕ್ಯಾಟ್ ನನ್ನ ಮಗ
ಮಾರಿ ಮಾರಿ ಯಾಕೆ ಹೊಡ್ಕೊಂತಿ?
ನಾನು ಹೊಡ್ಕೊಂಡು ಸಿಟ್ಟಿಗೆ ಆಮೇಲೆ ಇನ್ನೊಬ್ಬರಿಗೆ ಹೊಡಿತೀನಿ ಮಗ ನಾನು.
ಓಹೋ, ನಿನಗೆ ಸಿಟ್ಟು ಬಂದ್ಮೇಲೆ ಹೊಡ್ಕೊಂಡ್ಮೇಲೆ ಆಮೇಲೆ ಮಂದಿಗೆ ಹೊಡೋಣ ಚಲೋ.
ಹಂಗ ಚಾಲುನ ಜಿದ್ದ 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 ಜಿಂತ ಬಿಡ್ತಿರ್ಲಿಲ್ಲ ಮಗ. ಏನು ನಿನ್ನ ಮಾರಿ ನೋಡಿ ನಿಮ್ಮ ಅಪ್ಪನ ಸುಮ್ಮನೆ ಬಿಟ್ಟಿನ ಅಷ್ಟೆ. ಅದಕ್ಕೆ ನೀವು ಒಬ್ಬಕ್ಕೆ ಸಿಕ್ಕಾಗ ವಿಷಯ ತಿಳಿಸೋನು, ಇಬ್ಬರು ಸೇರಿ ಮದುವೆ ಮಾಡಿಕೊಂಡು ಹನಿಮೂನಿಗೆ ಅಂತ ಹೇಳಿ ಬೆಳದಿಂಗಳ ರಾತ್ರಿಯಲ್ಲಿ ಸೀದಾ ಕೊಪ್ಪಳಗುಡ್ಡಕ್ಕೆ ಹೋಗ್ಬಿಡೋಣ ಈ ಸತಿ.
ಕಾಲು ಸುದ್ದದವಲ್ಲ ಮತ್ತು ಗುಡ್ಡ ಏರೋರ.
ಅಯ್ಯ ಹಿಮಾಲಯ ಏರಿ ಮಗ,
ಅಯ್ಯೋ, ಪ್ರಳಯಾಂತಕನ ಅದಿ ನೀನು. ಯಾವಾಗ ಹೋಗೋದು ಅಲ್ಲಿಗೆ?
ಬೆಳದಿಂಗಳ ರಾತ್ರಿಯಲ್ಲಿ.
ಅವಾಗ ಶುರು ಮಾಡೋಣ ಹತ್ತಕ್ಕ ಮುಟ್ಟದ್ರಾಗ ಅಮಾಸಿ ಬಂದ್ರು ಬರ್ಬೋದು. ತಾಳಿ ನೀನ ಕಟ್ಟಿ. ಹೌದಾ?
ಅಯ್ಯೋ ಅಯ್ಯೋ ಯವ್ವ ಯವ್ವ.
ಕಟ್ಟಿನಂತ ಎದಕ್ಕಂದೆ? ಒಮ್ ಕಟ್ಟಿನಿ, ಒಮ್ ಕಟ್ಟಿಲ್ಲ. ಅವತ್ ನಮ್ಮಪ್ಪ ತಾಳಿ ಕಟ್ಟದವ್ರು ಯಾರು ಹೇಳ್ರೋ ಹೇಳ್ರೋ ಅಂತ ನಿಮ್ಮ ಅವ್ವನ ಕಾಲಿ ಬೀಳಕ್ ತಯಾರಾಗಿದ್ದ. ನೆನಪು ಮಾಡ್ಕೊಡ್ಲನ? ಅಲ್ಲಿ ಬಿಟ್ಟಾರ ಮಕ್ಳು ಇಲ್ಲಿ ಬಂದಾರ ನನ್ನ ಮುಂದೆ. ನಾ ತಾಳಿ ಕಟ್ಟಿನಿ, ನೀ ತಾಳಿ ಕಟ್ಟಿ. ನಮ್ಮಪ್ಪ ಕೈ ಬಿಚ್ಚಿದ್ರಿ ಏನ್ ಮಾಡ್ತಿದ್ದೆ? ಮಾರಿ ಹೊಡ್ಕೊಂಡೆಲ್ಲ. ಜಿಂತ ಚಿತ್ತ ಚಿತ್ತ.
ತಾಕ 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 ತಾಕ. ಇನ್ನೊಂದು ಬಿತ್ತು ಕಲ ತಾಕ್ತಾನ ಮಗ. ಬಿದ್ದು ಬಿದ್ದು ಇತ್ತ ತಾಕವನಿಗೆ ನನಕಿನ ದಾತಿನ ಬಿದ್ದು ಮಗಂಗೆ. ಓಲಲಲ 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 ಓಲಲ ಓಲ. ನೀನು ಬದೆ ತಿನ್ನೋನೆ, ನಾನು ತುಟು ನೋಡೋನೆ, ಬೆಲೆಗೆಟ್ಟು ಯಾರ ಮುಖವ ನೀನು ನೋಡಿದೆ. ಬದುಕೋತಿ ಮಗನ ಬ್ಯಾದಲೇ ಎನ್ನ ಬ್ಯಾದಲೇ ಎನ್ನ ಎಲ್ಕೆ ಮಗ. ಹಂಗೆಲ್ಲದೆ ಏನಾಗೈತಂತ ಗೊತ್ತಾಗ್ತಿಲ್ಲ ಮಗನ.
ಅಂದ್ರ ನಿನಗ ನಾಯಿ ಕಡ್ದಿಲ್ಲ?
ಎಲ್ಲಿ ನಾಯಿ ತಡೀತದೋ ಮಾರಾಯ, ಈಕಿನ ಹರ್ಕೊಂಡ್ ತಿಂದಲ್ಲ ಅಂತ.
ಏನ ಗಿಡ ನಾ ಏನ
ಅಲ್ಲ ಅಲ್ಲ, ನೀ ತಿಮ್ಮ ತಿಮ್ಮ.
ಯಾ ತಿಮ್ಮ ಮಂಕ ತಿಮ್ಮ
ಅದ ಅಲ್ಲ ತಿಮ್ಮ, ಮುಂದೆ ಕಿವಿ ಇರ್ತದ, ಹಿಂದೆ ಬಾಲ ಇರ್ತದ.
ಯಾ ತಿಮ್ಮ? ಮತ್ತೆ ಮುಂದ ಕಿವಿ ಇರ್ತತಿ, ಹಿಂದ ಬಾಲ್ ಇರ್ತತಿ. ಮತ್ತೆ ಹಿಂದ ಕಿವಿ ಇದ್ದು ಮುಂದ ಬಾಲ್ ಇರ್ತತನ?
ಎರಡು ದೊಡ್ಡ ಹಲ್ಲಿರ್ತಾವ ನೋಡು.
ಯಾಕೆ ಬಂದಿತ್ತು ಅನ್ನೋದು ಹಿಂಗ
ಅವು ಚುಚಿಂದ್ರಿ ಅದು, ಅದನ್ನ ಸಿಂಹ ಅಲ್ಲದು
ಹಿಂಗ.
ಅದು. ಹಾ, ಈಗೇನು ಒದರ್ತಲ್ಲ ಅದನ್ನ ನೀವು ಮೂರು ಮಂದಿ ಅದಿರಲ್ಲ ಅದು.
ಏ ಅದು ಹೆಣ್ಣು ಸಿಂಹ,
ಅಯ್ಯಯ್ಯಯ್ಯಯ್ಯ, ಏನು ನೀನು
ಇದು
ಏನ ಏನೋ ಮಿಸಿ ಮಾಡಕತ್ತಿಲ್ಲ.
ಇದು ಗಂಡು ಸಿಂಹ, ಗಂಡು ಸಿಂಹ.
ಮತ್ತ ಹಂದಿ ಜೊತೆಗೆ ಇರ್ತಿದ್ವಿ, ನಿನಗೆ ಹಂದಿನ ಸಿಂಹ. ಒಬ್ಬೊಬ್ಬರದ ಹೆಣನ ಹೊರ್ತಿನ ಹುಷಾರ್.
ಏನಾರ ಬಿಟ್ಟು ಈಗ ಹೊಡೆದಿ, ಕೆಡವಿ ಹಾಕಿದಿ, ಆ ಹೆಗಲ ಮೇಲೆ ಕುತ್ಕೊಂಡು ಕೂದ್ಲ ಹರಿದಿ.
ಎನ್ನ ತಾತ ನದಿಯಪ್ಪ ತಲೋ ತಲೋ ಎಣ್ಣೆ ತಗೊಂಡ್ ತುದೋ ತುದೋ ಕಾತ್ಕೊಂಡ್.
ಹೌದು, ಇದು ಯಾವ್ದಿದು ಚಲೋ ಎಣ್ಣೆ?
ಅದು ಇದು ಅವಿ.
ಯಾವ್ದು?
ಹೇ ಬಾಮಿ ಅಲ್ಲಿ ಬಾಮಿ.
ಯಾವ್ದದು?
ನಿಧಾನ ಬಾಮಿ ಅಲ್ಲ.
ಯಾವ್ದ?
ಅದವಿ ಹೇಲಾಲ್ ಹೇಲಾಲ್.
ಎಲ್ಲ ತಲೆಗೆ ಹಚ್ಕೊಂತೀರಲ್ಲ.
ನಾವೆಲ್ಲ ತಲೆ ಕೊಬ್ಬರಿ ಎಣ್ಣೆ ಹಚ್ಕೊಂತೀವಿ, ಅದನ್ನ ಹಚ್ಕೊಳ್ಳಲ್ಲ. ಅದಲ್ಲ, ಅದು ಬೇಡ, ಅದಕ್ಕಿಂತ ಚಲೋ ಎಣ್ಣೆ ಐತೆ ನಮ್ಮ ಮನ್ಯಾಗ, ಅದನ್ನ ಹಚ್ತೀನಿ ನೋಡ್ರಿ.
ಯಾವ್ದು?
ಚಿಮಣಿ ಎಣ್ಣೆ ಕ್ಯಾನ್ ಗಟ್ಲೆ ಸುರಿದು ಬೆಂಕಿ ಹಚ್ಚಿ ಹೋಗ್ಬೇಕದ ಹಂಗ.
ತಂಡ್ಯಾಗ ಉರಿತದವ್ವ.
ಮತ್ತೆ ಬೆಂಕಿ ಹಚ್ಚಿದ್ರೆ ಉರ್ಲಾರ್ದ ತಂಡ್ಯಾಗ ಐಸ್ ಇಟ್ಟಂಗಾಗತ್ತನ. ಬಾ ಇಲ್ಲಿ ಮುಂದೆ. ಹ್ಞೂ, ಹೋಗ, ಜಿಗದು ಹೋಗ್ಬಿಡು ಅಲ್ಲಿಗೆ. ಹ್ಞೂ, ಬರ್ರಿ. ಈ ನಮನಿ ಕಾಲ್ ಇಟ್ಕೊಂಡು ಕುಂಟ ನಾನು ಕರ್ಕೊಂಡು ಎಲ್ಲಿಗೆ ಹೊಂಟಿದ್ದೆಲ್ಲ ಹಂಗ್ಯಾಕದ? ಅಯ್ಯಯ್ಯಯ್ಯಯ್ಯಯ್ಯ.
ಬಕ್ಕಾಕತ್ತೀನಿ ತುಮ್ಕಿರ್ಲಿ ತುಮ್ಕಿರ್ಲಿ ಮತ್ತೆ ಮ್ಯಾಗ ಮ್ಯಾಗ ಏರಿ ಹೊಂಟದ. ಯಾವ್ದು ಥೊಮ್ ನದಿ ಓ ಮಾರಾಯ, ತೊಲೋ ತೊಲೋ ಎಣ್ಣೆ ಹಾಕೊಂಡು ಬಿಸಿನೀರು ಹಾಕೊಂಡು ಸಾಬೂನ್ ತೊಯ್ದು.
ಬಾ. ಯವ್ವ.